ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ.
ನಿಮಗೆ ನೈನ್ ಫೈವ್ nine five ಇಂದ ಸ್ಟಾರ್ಟ್. ಇದು ಬಂದು ಒನ್ ತರ್ಟಿ ಗ್ರಾಮ್ಸ್ ಬರುತ್ತೆ.
ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
One thirty gram.
ಇವತ್ತಿನ ಸಂಚಿಕೆಯಲ್ಲಿ ನಾನ್ ಬಂದಿದ್ದೀನಿ ರೆಗ್ಯುಲರ್ ಆಗಿ ಬರುವಂತ ಶಾಪ್ಗೆ.
Nine ಇದು ಚೆಕ್ಸ್ ಸ್ವಲ್ಪ heavy grams, one forty grams,
ಸೊ ಯೂಶಲಿ ನಾನು city market ಅಲ್ಲಿ ಒಂದು ಮೂರ್ ಅಂಗಡಿ ಬಿಟ್ಟು ಬೇರೆ ಅಂಗಡಿಗಳನ್ನೆಲ್ಲ ಮಾಡ್ಲಿಕ್ಕೆ ಹೋಗೋದಿಲ್ಲ. Because ಕೆಲವೊಂದು ಟ್ರಸ್ಟ್ ಅನ್ನೋದು ಮೇನ್ ಮ್ಯಾಟರ್ ಆಗುತ್ತೆ. ಟ್ರಸ್ಟ್ ಇರುವಂತ ಅಂಗಡಿಗಳು ಮಾತ್ರ ನಾನು ಮಾಡುವಂಥದ್ದು. ಸೊ ಇವತ್ತಿನ ದಿನ ನಾನು ಬಂದಿದ್ದೀನಿ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಸೊಸೈಟಿಗೆ. ಸೊ ಇವ್ರ ಅಂಗಡಿ ಅಡ್ರೆಸ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಹಾಗೆ ಲೊಕೇಶನ್ ಅನ್ನು ಕೂಡ ಹಾಕಿರ್ತೀನಿ. ಇವರು ಹೋಲ್ಸೇಲ್ ಹಾಗೂ ರಿಟೇಲ್ ಎರಡೂ ಕೂಡ ಮಾರ್ತಾರೆ ಸ್ನೇಹಿತರೆ.
ಇದು ಎಷ್ಟು ಗ್ರಾಮ್ ಹೇಳಿದ್ರಿ?
ಹೋಲ್ಸೇಲ್ ಅಲ್ಲಿ ಬೇಕು ಅಂದ್ರೆ ಹೋಲ್ಸೇಲ್ ಅಲ್ಲೂ ಕೂಡ ಕೊಡ್ತಾರೆ, retail ಅಲ್ಲಿ ಬೇಕಂದ್ರೆ Retail ಅಲ್ಲಿ ಕೊಡ್ತಾರೆ.
one twenty madam, nine five.
ಹಾಯ್ ಶ್ವೇತಾ, ಹೆಂಗಿದ್ದೀರಿ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ.
ಎಸ್, ತೋರಿಸಿ ಇವತ್ತೇನೇನ್ ತೋರಿಸ್ತೀರಾ?
ಇದು ಮೈಸೂರು ಸಿಲ್ಕ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ.
ಇದು ಸ್ವಲ್ಪ ಇನ್ನು ಒನ್ ಫಾರ್ಟಿ ಗ್ರಾಮ್ಸ್,
ಯಾಕಂದ್ರೆ ನಮ್ದು ಓನ್ ಮ್ಯಾನುಫ್ಯಾಕ್ಚರ್ ಆಗಿದ್ದರಿಂದ ಜಾಸ್ತಿ ಮೈಸೂರು ಸಿಲ್ಕ್ ಹೋಗ್ತಾ ಇದೆ.
ನೂರ ನಲ್ವತ್ತು.
ಈಗ ಹಬ್ಬ ಬರ್ತಾ ಇದೆ, ಮದುವೆ ಸೀಸನ್ ಅಲ್ವಾ, ಅದಕ್ಕೆ ಮೈಸೂರು ಸಿಲ್ಕ್ ತಗೊಬರ್ತಾ ಇದ್ದೀನಿ ಮೇಡಮ್.
ಸೆಲ್ಫ್ ಅಷ್ಟೇ, ಕಾಂಟ್ರಾಸ್ಟ್ ಇರೋದು ಬೇಡವೇ ಬೇಡ.
ಓಕೆ
ಇದೆಲ್ಲ ಮೈಸೂರು ಸಿಲ್ಕ್ ಅಲ್ಲಿ ಪೈಪಿಂಗ್ ಬಾರ್ಡ್ರು.
ಸೆಲ್ಫು ಚೆಕ್ಸ್ ಇಲ್ಲ,
ಓಕೆ
ಇದರಲ್ಲಿ ನೋಡಿ ಈ ತರ ಸ್ಮಾಲ್ ಬಾರ್ಡರ್ನು ಕೂಡ ಬರುತ್ತೆ.
ಚೆಕ್ಸ್ ಇಲ್ಲಿ ಸೆಲ್ಫ್ ಬರಲ್ಲ,
ಹಾ ಹಾ
ಅದರಲ್ಲೇ ಸ್ಮಾಲ್ ಅಲ್ಲೇ ನಿಮ್ಗೆ ಇನ್ನೊಂಚೂರು ಒಂದ್ ಇಂಚ್ ಬಾರ್ಡರ್
ಸಿಗತ್ತೆ ಇಲ್ಲ ಅಂತಲ್ಲ, ನಾವು ಮಾಡಿಸಲ್ಲ.
ಇನ್ನೊಂಚೂರು ದೊಡ್ಡದು.
ಬರುತ್ತೆ.
ಹಾ ಹಾ ಹಾ
ಮತ್ತೆ ಅದು ಈ ತರ ಒಂದ್ ಬಾರ್ಡರ್ ಬರುತ್ತೆ.
ಹಾಂ, ತ್ರೀ ಡಿ
okay
ಅಂದ್ರೆ ಮೂರ್ ನಾಲ್ಕು ಬಾರ್ಡರ್ನು ಸಿಗುತ್ತೆ.
ಕಾನ್ಸೆಪ್ಟು ಇವೆಲ್ಲ ಮಾಡ್ತೀವಿ.
ಎಲ್ಲ ಸೆಲ್ಫೇ ಆಗಿರುತ್ತೆ ಮೇಡಮ್. ಒಂದ್ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ
ಸೆಲ್ಫಲ್ಲಿ ಬೇಕಾದ್ರೆ ಇದ್ರಲ್ಲಿ ಬೇಕಾದ್ರೆ
okay
ನೋಡಿ, ಈ ತರ ಬರುತ್ತೆ.
ಸಿಗುತ್ತೆ ಒನ್ ಫಾರ್ಟಿ ಗ್ರಾಮ್ಸ್
ಇದೆಲ್ಲ ಸಿಕ್ಸ್ಟಿ ಗ್ರಾಮ್ ಅಲ್ಲಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಬರುವಂತದ್ದು ಇದೆಲ್ಲ.
ಮೇಡಮ್. ಕಾಂಟ್ರಾಸ್ಟ್ ಇಲ್ಲಿ ಇರೋ ಲುಕ್ಕು ಸೆಲ್ಫಲ್ಲಿ ಬರಲ್ಲ, ಬೇಕಾದ್ರೆ ತೋರಿಸ್ತೀನಿ ಅದು ಒಂದು.
ಇದು ಪ್ಯೂರ್ ಮೈಸೂರು ಸಿಲ್ಕ್ ಮೇಡಮ್. ಇದೆಲ್ಲ
ಓಕೆ ಸೊ ಜರಿ ಮಾತ್ರ ಟೆಸ್ಟೆಡ್ ಆಗಿರುತ್ತೆ. ಸೊ ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರಿನೇ ಆಗಿರುತ್ತೆ, ಮೈಸೂರು ಕ್ರೇಪ್
ವಿತ್ ಬ್ಲೌಸ್ ಸಮೇತ
ಸೆಲ್ಫ್
ಸಿಲ್ಕ್ ಇರುತ್ತೆ, ವಿತ್ ಬ್ಲೌಸ್
ಬರುತ್ತೆ ಮ್ಯಾಮ್.
ಇದು ನಿಮ್ಮದು ಒನ್ ಫಾರ್ಟಿ ಗ್ರಾಮ್ಸ್
ಬರುತ್ತೆ. ಸೊ ಇದ್ರ ಪ್ರೈಸ್ ರೇಂಜ್ Shweta?
ಇದು ಪ್ರೈಸ್ ಬಂದು ನಿಮ್ಗೆ ಫೋರ್ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ, sixty gram
Sixty gram four thousand rupees ಇಂದ ಸ್ಟಾರ್ಟ್ ಆಗುತ್ತೆ. ಇದು wholesale
starting
ನನಗೆ ಇದು
price?
wholesale price ma'am.
ಇದೆಲ್ಲ ಇದೆಯಲ್ಲ,
Okay, retail ಅವ್ರಿಗೆ
Retail ಅಂದ್ರೆ ನಿಮ್ಗೆ ಒಂದು
ಗೊತ್ತಾಯ್ತು, ಪ್ಲೇನು
ಚೆಕ್ಸ್ ಚೆಕ್ಸ್ ಅಲ್ಲಿ
ಫೋರ್ ಹಂಡ್ರೆಡ್ five hundred ಜಾಸ್ತಿ ಆಗುತ್ತೆ. Ten percent extra
ten percent extra
hundred grams ಅಲ್ಲಿ ನಾನು ತಗೊಂಡಿದ್ದೀನಂತೆ.
extra
ಆಗುತ್ತೆ. ಓಕೆ,
ನನಗೆ
ಮಿನಿಮಮ್ ಐದು ಆರು ತಗೊಂಡ್ರೆ
ತಗೊಂಡಿದ್ದೀರಾ,
ಫುಲ್ ಫುಲ್ ಸೆಲ್ಫ್
ಫೋರ್ ತೌಸಂಡ್ ಹಾಕೊಡ್ತೀವಿ. ಇದೇ ಡಿಸೈನ್ ಅಲ್ಲಿ ತಗೋಬೇಕಂತ ಏನಿಲ್ಲ.
ಒಂದೇ ಕಲರ್.
ಒಂದೇ ಕಲರ್ ಅಲ್ಲಿ
ಹಾ ಹಾ
Next seventy gram eighty gram ಯಾವ್ದ್ರಲ್ಲಿ ಬೇಕಾದ್ರೂ
ಇದೆಲ್ಲ ಏನಿಲ್ಲ, ಬರೀ
ಗೊತ್ತಾಯ್ತು
ಮಿಕ್ಸ್ ಮಾಡಿ ತಗೋಬಹುದು.
ಈ ಸೆಲ್ಫ್
ಓಕೆ, ಅವಾಗ
ಗೊತ್ತಾಯ್ತು.
ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ
ನಮ್ದು ಆ್ಯಕ್ಚುಲಿ ಕಾನ್ಸೆಪ್ಟೇ
ಹೋಲ್ಸೇಲ್ ಪ್ರೈಸ್ ಅಲ್ಲಿ ಹಾಕೊಡ್ತೀವಿ.
ನಾಲ್ಕೈದು ತಗೊಂಡ್ರೆ ನಿಮ್ಗೆ ಅದೇ ಪ್ರೈಸ್ ಹಾಕೊಡ್ತೀವಿ ಮ್ಯಾಮ್.
ವಿತ್ ಕಾಂಟ್ರಾಸ್ಟ್,
ಓಕೆ, ಅದ್ರಲ್ಲಿ
ಕಾಂಟ್ರಾಸ್ಟ್ ಬೇಡ ಬೇಡ, ನಾವು ಅದ್
ಆದಷ್ಟು ಜಾಸ್ತಿ
ನೀವು ಇಲ್ಲಿ
ನೋಡಕ್ಕೆ ಇಷ್ಟಪಡಲ್ಲ.
ಕಾಂಟ್ರಾಸ್ಟ್.
ಗಮನಿಸ್ತಾ ಇರ್ಬೋದು, ಇಷ್ಟು ಒಳ್ಳೊಳ್ಳೆ ಕಲರ್ಸ್ ಇದೆ ಸ್ನೇಹಿತರೆ.
ನಂಗೆ ಯಾಕೆ ಈ ಇದ್ರಲ್ಲಿ ಈ ತರ ಸ್ಯಾರಿ ತಗೋಬೇಕಾದ್ರೆ ಕಾಂಪ್ರಮೈಸ್ ಇಲ್ಲ.
ಇದಲ್ಲದೆ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಇದೆ. ಇನ್ ಕೇಸ್ ನಿಮಗ್ ಬೇಕು ಅಂತಂದ್ರೆ ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ವಾಟ್ಸ್ಆಪ್ ನಂಬರ್ ಅನ್ನ ಕೊಟ್ಟಿರ್ತೀನಿ.
ಬೇಕಾದ್ರೆ ನಾನು ಇದು ವಿತೌಟ್ ಮೋಟಿವ್ ಬೇಕಾದ್ರೆ ತೋರಿಸ್ಬೋದು. ಬ್ರಾಡ್ ಚೆಕ್ಸ್ ಇಲ್ಲಿ ಬ್ರಾಡ್ ಚೆಕ್ ಬಟ್ ಕಾಂಟ್ರಾಸ್ಟ್ ಬರಲ್ಲ.
ಸೊ ವಾಟ್ಸ್ಆಪ್ ಮಾಡಿ, ಅವ್ರು ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾರೆ.
ಕಾಂಟ್ರಾಸ್ಟ್ ಬೇಡ.
ನೆಕ್ಸ್ಟ್ ಶ್ವೇತಾ.
ಇದು ಅಕ್ಕ ಸೆವೆಂಟಿ ಗ್ರಾಮು ಬರುತ್ತೆ, ಸಿಕ್ಸ್ಟಿ ಗ್ರಾಮು ಬರುತ್ತೆ.
ಮೊನ್ನೆ ಸ್ಯಾರಿ ಸೇಮ್
ಇದು ನೋಡಿ ಸಿಕ್ಸ್ಟಿ ಗ್ರಾಮಲ್ಲೇ ಇದು ಕಾಂಟ್ರಾಸ್ಟ್ ಮಾಡಿಸಿದೀವಿ.
ಹ್ಮ್ ಹ್ಮ್
ಸ್ವಲ್ಪ ದೊಡ್ಡ ಬಾರ್ಡರ್ ಬೇಕು ಈ ತರ ಅಂತಂದ್ರೆ ಇದು ಸೆವೆಂಟಿ ಗ್ರಾಮ್ ಬರುತ್ತೆ.
ಅದು ಸೇಮ್ ಸೇಮ್ ಅಂದ್ರೆ ಬಾ ಇದು ಬನಾರಸ್.
ಸಾರಿ look wise ನೀವು
seventy gram. Okay
ಎರಡೂನು ನಾನು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಮದುವೆಗೆ ಹಾಕೋದ್ರು ಚೆನ್ನಾಗಿರುತ್ತೆ.
okay
contrast ಅಷ್ಟು ಬ್ಯೂಟಿಫುಲ್ ಆಗಿ ಸೆಲ್ಫಲ್ಲಿ
ಇದೆಲ್ಲ ಈ ವಾರದ ಕಲೆಕ್ಷನ್ ಬಂದಿರೋದಕ್ಕ ನೋಡಿ.
okay
ಇದೊಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಇದ್ರಲ್ಲಿ ಏನಿದೆ ಅಂತ. ನೋಡಿ, ಸ್ಯಾರಿ Full ನಿಮ್ಗೆ ಈ ತರ ಪ್ಲೈನ್ ಅಲ್ಲೇ ಬರುತ್ತೆ.
per colour.
ಮೇಲೆ ಕೆಳಗಡೆ ಕಾಂಟ್ರಾಸ್ಟ್ ಬಾರ್ಡ್ರು.
ನೈನ್ ಫೈವ್
Hmm hmm
ನಿಮ್ಗೆ ಪಲ್ಲು ಬಂದು ಈ ತರ.
ನೀವು ಹೋಲ್ಸೇಲ್ ಅಂತ ಹೇಳ್ಬಿಟ್ಟು
ನೀವು ಆಲ್ಮೋಸ್ಟ್ ಪ್ಯಾರೆಟ್ ಗ್ರೀನ್ಗೆ ಪಿಂಕ್ ವೈನು ನೋಡಿರ್ತೀರ.
ನಿಜವಾಗ್ಲೂ ನಾನು ಯೂಟ್ಯೂಬಲ್ಲಿ ಹೇಳಿದ ರೇಟೇ ನಿಮ್ಗೆ ಹೇಳ್ತಾ ಇಲ್ಲ ಮುಂದೆ.
ಇದು ಬ್ಲಾಕ್ ಕಾಂಬಿನೇಷನ್ ಮಾಡಿಸಿದೀವಿ, ಡಿಫ್ರೆಂಟ್ ಆಗಿರ್ಲಿ ಅಂತ.
okay,
ಪ್ರತಿಯೊಂದಕ್ಕೂ ವಿತ್ ಬ್ಲೌಸ್ ಸಮೇತ ಬರುತ್ತೆ.
ನಿಮ್ಗೆ ಆ ಪ್ರೈಸೇ ಹೇಳಲ್ಲ ನಾನು,
ಪ್ರತಿಯೊಂದಕ್ಕೂ ವಿತ್ ಬ್ಲೌಸ್ ಇರುತ್ತೆ.
ವಿತ್ ಬ್ಲೌಸು, Contrast
ಇಲ್ಲಿ ನೋಡಿ.
blouse
blouse.
Okay,
ಇದರಲ್ಲಿ ಸಿಕ್ಸ್ಟಿ ಸೆವೆಂಟಿ ಎರಡು ಇದೆ. ಇದ್ರ ಪ್ರೈಸ್ ಬಂದು ನಿಮ್ಗೆ ಫೋರ್ ಫೈವ್ ಇಂದ ಫೋರ್ ಏಟ್ ಒಳಗಡೆ ಬರುತ್ತೆ ಅಕ್ಕ.
ಜಾಸ್ತಿ ಹೇಳಲ್ಲ ನಾನು.
ಫೋರ್ ಫೈವ್ ಇಂದ ಫೋರ್ ಏಟ್ ಒಳಗಡೆ ಬರುತ್ತೆ.
ಫೋರ್ ಏಟ್ ಬರುತ್ತೆ.
ಓಕೆ
ಇಷ್ಟು ಕಲರ್ ಕಾಂಬಿನೇಷನ್ ಸಿಗುತ್ತೆ.
ನೋಡಿ ಕೇಳಿ ನೋಡಿ ನಾನು
ಇನ್ನು ವಿಡಿಯೋ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಾರದ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ.
ಒಂದು ಅಂಗಡಿ ಇದೆ, ಅಲ್ಲಿ ಬೇಕಾದ್ರೆ ಟ್ರೈ ಮಾಡಿ. ಅದ್ರ ಬಿಟ್ಟು ನನ್ನ ಲೆಕ್ಕದಲ್ಲಿ ಒಂದೇ ಸ್ವಲ್ಪ ಇಬ್ರು ಲೇಡೀಸ್
ಓಕೆ
ಈಗ ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ.
ತಾನೇ, ನಾನೇ ಕಳ್ಸಿರೋದು.
ಹಾ ಹಾ ಹಾ
ಇದೆಲ್ಲ ಏಯ್ಟಿ ಗ್ರಾಮ್ದು.
ಪ್ರತಾಪನ್ಗೆ ಹೇಳಿದ್ದೀನಿ,
ಹಾ
ಇದೆಲ್ಲ ನ್ಯೂ ಕಲೆಕ್ಷನ್, ನ್ಯೂ ವೆರೈಟಿ ಬಂದಿದೆ ಈ ತರ ಎಲ್ಲ ನಿಮಗೆ ಬಾರ್ಡರ್ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಪ್ರತಾಪನ್ಗೆ ಹೇಳಿ ಈ ಕಡೆ ನಾನೇ ಕಳಿಸಿದ್ದೀನಿ ನನ್ನ ಸೆಲ್ಫ್ ನಂಬರ್.
ಇದು ಮೈಸೂರು ಸಿಲ್ಕಲ್ಲಿ ಗ್ರಾಮ್ ಜಾಸ್ತಿ ಇದೆ ಇದೆಲ್ಲ ಏಯ್ಟಿ ಗ್ರಾಮ್ದು.
ಹೌದಾ? ಹ್ಞೂ,
ಏಯ್ಟಿ ಗ್ರಾಮ್ಸ್ ಇದು.
ಹಾ, ಬಾರ್ಡರ್ ಅಲ್ಲಿ ನಿಮ್ಗೆ ಈ ತರ ಲೈನ್ಸ್ ಅಲ್ಲಿ ಬರುತ್ತೆ.
ಸೆಲ್ಫಿ ತೋರಿಸಿದ್ರ ಇಲ್ಲಿ? ಅದು ತೋರಿಸ್ತಿದ್ದೆ ಸಿಕ್ಸಿಲ್ಲ.
ಹ್ಮ್ ಹ್ಮ್
ಪಲ್ಲು ಬಂದು ಲೈನ್ಸ್.
ತಗೊಂಡೋಗಿ ಮೇಡಮ್, ಅದೊಂದು
ಆಲ್ಮೋಸ್ಟ್ ಮೈಸೂರು ಸಿಲ್ಕ್ ಅಲ್ಲಿ ತುಂಬಾ ಜನ ಲೈಕ್ ಮಾಡೋದು ಪಲ್ಲು ಬಂದು ಈ
ಕಡ್ಡಿ ಪಲ್ಲು.
ತೊಗೊಂಡೋಗಿ
ತರ ಕಡ್ಡಿ ಪಲ್ಲು.
ಹ್ಮ್
ಅದೇ ಅವಾಗ್ಲೇನೆ ಟ್ರೆಡಿಷನಲ್ ಅಂತ ಅನ್ಸುತ್ತೆ.
ಪ್ಲಸ್ ಇದೊಂದು ತೊಗೊಂಡೋಗು ಹಂಡ್ರೆಡ್.
ಹೌದು ಹೌದು ಹಾ ಹ್ಮ್
ಬ್ಲೌಸು ಕಾಂಟ್ರಾಸ್ಟ್ ಕೊಟ್ಟಿದೀವಿ. ಇದರಲ್ಲಿ ಬೇರೆ ಬೇರೆ ಬಾರ್ಡರ್ನು ಸಿಗುತ್ತಕ್ಕ.
ಹಾಂ, ಅದೊಂದು ತೊಗೊಂಡೋಗಿ.
ನೋಡಿ, ಈ ತರ ಒಂದ್ ಬಾರ್ಡರ್ ಸಿಗುತ್ತೆ.
ಹಾ ಹಾ
ನೋಡಿ, ಈ ತರ ಒಂದ್ ಬಾರ್ಡರ್ ಸಿಗುತ್ತೆ. ನೋಡಿ, ಈ ತರ ಒಂದ್ ಬಾರ್ಡರ್ ಸಿಗುತ್ತೆ.
ನಂಬರ್ ತುಂಬ ಬರ್ದಿದ್ದೀವಿ ಆಫೀಸಲ್ಲಿ.
ಓಕೆ
ಡಿಫ್ರೆಂಟ್ ಬಾರ್ಡರ್ ಸಿಗುತ್ತೆ. ಇಷ್ಟು ಕಲರ್ ಕಾಂಬಿನೇಷನ್ ಬರುತ್ತೆ.
ಎಚ್ ಎಲ್ ಏನಾದ್ರು ಹೇಳಿದ್ರಾ? ಎಚ್ ಎಲ್
ಹ್ಮ್ ಹ್ಮ್
ಇದೆಲ್ಲ ಏಯ್ಟಿ ಗ್ರಾಮ್ ಅಲ್ಲಿ ಬರುವಂತದ್ದು.
ಏನಾದ್ರು ಹೇಳಿದ್ದೀರಾ?
ಪ್ರೈಸ್ ವೈಸಸ್ ಬಂದು ನಿಮ್ಗೆ ಫೈವ್ ತೌಸಂಡ್ ಏಟ್ ಹಂಡ್ರೆಡ್ ಇಂದ ಸಿಕ್ಸ್ ತೌಸಂಡ್ ಟೂ ಹಂಡ್ರೆಡ್ ವರೆಗೂ ಈ ತರ ವೆರೈಟೀಸ್ ಬರುತ್ತಕ್ಕ.
ಇದ್ರದ್ದಾ? ಎಚ್ ಎಲ್ ಹೇಳಿಲ್ಲ.
ಓಕೆ
ಇದಕ್ಕೆ ಈ ತರ ಗೌರ್ಮೆಂಟ್ ಸೊಸೈಟಿ ಸಿಲ್ಕ್ ಮಾರ್ಕ್ ಕೂಡ ಕೊಡ್ತಾ ಇದೀವಿ. ಅನ್ಕೋಬಹುದು ಬೇರೆ ತರ ಬರ್ತಿತ್ತು ಮಾರ್ ಸಿಲ್ಕ್ ಮಾರ್ಕ್, ಇದ್ಯಾಕೆ ಈ ತರ ಇದೆ ಅಂದ್ರೆ ಡೀಟೇಲ್ ಎಲ್ಲ ಇರುತ್ತೆ ಇದ್ರಲ್ಲಿ.
ನಂಬರ್ಗೆ ತಡಿ ಮೇಲೆ ಬೇಕು ಸೆಲ್ಫ್.
ಓಕೆ
ನೋಡಿ, ಈ ತರನು ಬರ್ತಿತ್ತಲ್ವಾ, ಇವಾಗ ಈ ತರ ಕೊಡ್ತಿದ್ದಾರೆ. ಸ್ಕ್ಯಾನರ್ ಕೂಡ ಇರುತ್ತೆ ಇದ್ರಲ್ಲಿ, ಅವ್ರು ಚೆಕ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ
ಎಲ್ಲ ಪ್ರತಿಯೊಂದ್ ಸ್ಯಾರಿಗೂ ವಿತ್ ಸಿಲ್ಕ್ ಮಾರ್ಕ್ ಸಮೇತ ಕೊಡ್ತೀವಿ ಅಕ್ಕ ಇದು.
ಓಕೆ ಶ್ವೇತಾ?
ಅಕ್ಕ, ಇದೆಲ್ಲ ಹಂಡ್ರೆಡ್ ಗ್ರಾಮ್ ಅಲ್ಲಿ ಬರುತ್ತೆ.
ಹಾ ಹಾ
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ ಅಲ್ಲಿ ಬರುತ್ತೆ.
ಹಾ ಹಾ
ಒಂದೊಂದು ಡಿಫ್ರೆಂಟ್ ಕಾಂಬಿನೇಷನ್ ಇರುತ್ತೆ.
ಹಾ ಹಾ
ನೋಡಿ, ಇದು ಹೊಸ ಬಾರ್ಡರ್ ಈ ವೀಕಲ್ಲಿ ಮಾಡ್ಸಿರೋದು.
ಅದ್ಭುತವಾಗಿದೆ ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುವಂತದ್ದು.
ನೋಡಿ, ಟೋಟಲಿ ಡಿಫ್ರೆಂಟ್ ಆಗಿದೆ. ಮೇಲೆ ಕೆಳಗಡೆ ಒಂದೇ ಸೈಜ್ ಬಾರ್ಡರ್ ಬರುತ್ತೆ.
ಹ್ಮ್ ಹ್ಮ್
ಪಲ್ಲುನು ನಿಮಗೆ ಕಾಂಟ್ರಾಸ್ಟ್ ಪಲ್ಲು, ಲೈನ್ಸ್ ಪಲ್ಲು, ಬ್ಲೌಸ್ ಕೂಡ ನಿಮಗೆ ಕಾಂಟ್ರಾಸ್ಟ್.
ಹ್ಮ್ ಹ್ಮ್
ಲೈಟ್ ಕಲರ್ಗೆ ಡಾರ್ಕ್ ಕಲರ್ ಯುನಿಕ್ ಆಗಿದೆ ನೋಡಿ. ಇದೆಲ್ಲ ಹಂಡ್ರೆಡ್ ಗ್ರಾಮ್ ಅಲ್ಲಿ ಬರುವಂತದ್ದು.
ಹ್ಮ್ ಹ್ಮ್
ಇಷ್ಟು ಕಲರ್ ಕಾಂಬಿನೇಷನ್, ಇಷ್ಟು ಡಿಸೈನ್ಸ್ ಇದೆ.
ಹ್ಮ್ ಹ್ಮ್
ಇದು ಪ್ರೈಸ್ ಬಂದು ನಿಮಗೆ six thousand eight hundred rupees ಅಲ್ಲಿ ಬರುವಂತದ್ದು madam.
Okay, ಇದು wholesale price, retail wholesale price?
Wholesale price, wholesale. G S T ಮಾತ್ರ ಕಂಪಲ್ಸರಿ ಫೈವ್ ಪರ್ಸೆಂಟ್ ಬರುತ್ತೆ.
ಹಾ ಹಾ
ಯಾವ ಸ್ಯಾರಿ ಅವ್ರು ಇಷ್ಟ ಆದ್ರೂ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಮಾಡಿ, ಈ ತರ ಗ್ರಾಮಲ್ಲಿ ಬೇಕಿತ್ತಂತ ಕಳ್ಸಿಕೊಟ್ರೆ ನಾನು ಫೋಟೋ ಕಳಿಸ್ತೀನಿ.
ಓಕೆ, ನೆಕ್ಸ್ಟ್ ಶ್ವೇತಾ.
ಅಕ್ಕ, ಇದೆಲ್ಲ ಒನ್ ಟ್ವೆಂಟಿ ಗ್ರಾಮು ಮತ್ತೆ ಒನ್ ತರ್ಟಿ ಗ್ರಾಮಲ್ಲಿ ಬರುವಂಥದ್ದು. ಮೈಸೂರು ಸಿಲ್ಕಲ್ಲೇ ನಿಮಗೆ ಸೆಲ್ಫ್ ಇದು.
Okay ಓಕೆ
ಅಂದ್ರೆ ಪಲ್ಲು ಬ್ಲೌಸ್ ಎಲ್ಲ ನಿಮಗೆ ಸಿಂಗಲ್ ಕಲರೇ ಬರುತ್ತೆ.
ಹಾ ಹಾ
ನೋಡಿ, ಸ್ಯಾರಿ ಫುಲ್ಲು ನಿಮ್ಗೆ ಈ ತರ ಬರುತ್ತೆ ಮ್ಯಾಂಗೋ ಡಿಸೈನ್ ಅಲ್ಲಿ. ಮತ್ತೆ ಬಾರ್ಡರ್ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ ಕೂಡ ಇದೆ. ಇದು ಕೆ ಸಿ ಎಸ್ ಇದು ನಿಮ್ಗೆ ಒರಿಜಿನಲ್ ಏನ್ ಬಾರ್ಡರ್ ಬರುತ್ತಲ್ಲ ಮ್ಯಾಂಗೋ ಬಾರ್ಡರ್, ಅದೇನೆ ಕಾಪಿನೇ.
ಡಿಟೋ ಕಾಪಿ. ಹಾ
ಪಲ್ಲು ಮತ್ತೆ ಬ್ಲೌಸ್ ಬಂದು ರನ್ನಿಂಗ್.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಒನ್ ತರ್ಟಿ ಗ್ರಾಮ್ ಅಲ್ಲಿ ಬರುತ್ತೆ. ನೋಡಿ, ಅದೇ ಕೆ ಸಿ ಸಿ ಬಾರ್ಡರ್ ಅಲ್ಲೇ ನೋಡಿ, ಇದು ಒನ್ ಟ್ವೆಂಟಿ ಗ್ರಾಮ್ ಇದು.
okay
ಇದು ಒಂದ್ ಸ್ಯಾರಿ ಬರುತ್ತೆ ನೋಡಿ, ಇದೊಂದು ಬಾರ್ಡರ್ ಬರುತ್ತೆ. ಈ ತರ ಫ್ಲವರ್ ಬಾರ್ಡರ್ ಒಂದು ಬರುತ್ತೆ. ಮತ್ತೆ ಈ ತರ ಒಂದು ಬಾರ್ಡರ್, ಟರ್ನಿಂಗ್ ಬಾರ್ಡರ್ ಒಂದು ಬರುತ್ತೆ. ಇಷ್ಟು ಕಲರ್ ಕಾಂಬಿನೇಷನ್ ಸಿಗುತ್ತೆ ಒನ್ ಟ್ವೆಂಟಿಯಿಂದ ಒನ್ ತರ್ಟಿ ಗ್ರಾಮ್ದು.
ಹಾ ಹಾ one twenty to one thirty G S M ಅಲ್ಲಿ ಸಿಗುತ್ತೆ.
One thirty gram ಎಂಟೂವರೆ ಸಾವಿರದಿಂದ ಎಂಟು ಸಾವಿರದ ಎಂಟುನೂರು ಒಂಬತ್ತು ಸಾವಿರ ರೂಪಾಯಿ ಬರುವಂಥದ್ದು ಇದೆಲ್ಲ.
Okay okay five percent G S T.
Five percent G S T, ten percent extra additional charges ಅಂದ್ರೆ ಇದು ನಿಮಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಬರೋದು ನಿಮಗೆ retail ಪ್ರೈಸ್ಗೋಸ್ಕರ.
ಹಾ retail price.
ಒಂದು ಎರಡು ತಗೊಂಡ್ರೆ, ಮಿನಿಮಮ್ ಐದು ಆರು ತಗೊಂಡ್ರೆ ಹೋಲ್ಸೇಲ್ ಪ್ರೈಸ್ ಎಂಟೂವರೆ, ಒನ್ ಟ್ವೆಂಟಿ ಗ್ರಾಮ್ದು ಎಂಟೂವರೆಗೆ ಹಾಕೊಡ್ತೀವಿ.
Okay ma'am, next Shweta.
ಅಕ್ಕ, ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಅಲ್ಲಿ ಬರುವಂತದ್ದು. ಮೈಸೂರು silk ಅಲ್ಲೇ ಕಾಂಟ್ರಾಸ್ಟ್ ಸ್ಮಾಲ್ ಬಾರ್ಡರ್ನು ಬರುತ್ತೆ, ಈ ತರ ದೊಡ್ಡ ಬಾರ್ಡರ್ನು ಬರುತ್ತೆ.
Okay ಹ್ಮ್
ಇದೆಲ್ಲ ಡಿಫ್ರೆಂಟ್ ವೆರೈಟಿ. ಮತ್ತೆ ಗ್ರಾಮು ಅಷ್ಟೇ ನಿಮ್ಗೆ ಜಾಸ್ತಿ ಬರುತ್ತೆ, ನೂರ ಇಪ್ಪತ್ತು ಗ್ರಾಮ್.
ಹಾ ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು wide varieties of colour options ಇದೆ ಅಂತ. ಸೊ ತುಂಬಾ ಒಳ್ಳೊಳ್ಳೆ ಕಲರ್ ಆಪ್ಷನ್ಸ್ ಇದೆ. ಡಿಸೈನ್ಸ್ ಅಷ್ಟೇ ತುಂಬಾ ಚೆನ್ನಾಗಿದೆ, ಪ್ಯಾಟರ್ನ್ಸ್ ಅಷ್ಟೇ ತುಂಬಾ ಒಂಥರ ಮೈ ಮೇಲೆ ಹಾಕಿದ್ರೆ ತುಂಬಾ ಲೈಟ್ ವೇಟ್ ಫೀಲ್ ಆಗುತ್ತೆ, ಹೆವಿ ಅಂತ ಅನ್ಸೋದಿಲ್ಲ. ಯೂಶಲಿ ಸಿಲ್ಕ್ ಸ್ಯಾರಿ ಎಲ್ಲ ಉಟ್ರೆ ಹೆವಿ ಅನ್ಸುತ್ತೆ, ಬಟ್ ಈ ಮೈಸೂರು ಸಿಲ್ಕ್ ಎಲ್ಲ.
ಇಲ್ಲ ಇದು ಮೇಲ್ಗಡೆ ಮೀಡಿಯಂ ಬಾರ್ಡ್ರು, ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ.
ಹಾಕಿದ್ರೆ ಹೆವಿ ಅನ್ಸಲ್ಲ. ಹೌದು.
ಪಲ್ಲುನು ಅಷ್ಟೇ ನಿಮ್ಗೆ ಈ ತರ ರಿಚ್ ಪಲ್ಲು ಬರುತ್ತೆ.
ಹ್ಮ್ ಹ್ಮ್ okay, ಕಾಂಬಿನೇಷನ್ಸ್ ಹೌದು.
Contrast blouse, totally different combinations ಬರುತ್ತೆ ನೋಡಿ. ಈ ತರ ನೋಡ್ಬೋದು. ಸ್ಮಾಲ್ ಬಾರ್ಡರ್ ಅಲ್ಲಿ ಬೇಕಂದ್ರೆ ನೋಡಿ, ಈ ತರ ಒಂದು ಸ್ಮಾಲ್ ಬಾರ್ಡರ್ ಅಲ್ಲೂ ಬರುತ್ತೆ.
ಹಾ ಹಾ
ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಅಲ್ಲೇ ಬರುವಂತದ್ದು.
ಒನ್ ಟ್ವೆಂಟಿ ಜಿ ಎಸ್ M ಅಲ್ಲಿ. ಓಕೆ, ಏನ್ ಪ್ರೈಸ್ ಬರುತ್ತೆ ಶ್ವೇತಾ ಇದು?
ಹಾ, ಒನ್ ಟ್ವೆಂಟಿ ಗ್ರಾಮ್ ಅಲ್ಲಿ ಇದೆಲ್ಲ ನಿಮ್ಗೆ ಎಂಟ್ ಸಾವಿರದ ಎಂಟ್ನೂರು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಒಂಬತ್ತು ಎಂಟ್ನೂರು ಹತ್ತು ಸಾವಿರದವರೆಗೂ ಬರುತ್ತಕ್ಕ ಇದ್ರಲ್ಲಿ.
ಹತ್ತು ಸಾವಿರದವರೆಗೂ.
ಅಂದ್ರೆ ಬಾರ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ. ಗ್ರಾಮ್ ಒನ್ ಟ್ವೆಂಟಿನೇ ಆಗುತ್ತೆ. ರಿಚ್ ಪಲ್ಲು ತೋರಿಸಿದ್ನಲ್ಲ, ಸ್ವಲ್ಪ ಹೆವಿ ಬರುತ್ತೆ.
ಹ್ಮ್
ಇದು ಸ್ಮಾಲ್ ಲೈನ್ಸ್ ಪಲ್ಲು ಬಂದಾಗ ನಿಮಗೆ ಗ್ರಾಮ್ ಕಮ್ಮಿ ಅಂತ ಏನಿಲ್ಲ, ನಿಮ್ಗೆ ಇದು ರೇಂಜ್ ಮಾತ್ರ ಕಮ್ಮಿ ಬೀಳುತ್ತೆ ಅಷ್ಟೇ.
ಓಕೆ.
ಗ್ರಾಮ್ ಮಾತ್ರ ಒನ್ ಟ್ವೆಂಟಿ ಗ್ರಾಮ್ ಅಲ್ಲೇ ಇಷ್ಟು ಕಲರ್ ಕಾಂಬಿನೇಷನ್, ಇಷ್ಟು ಡಿಫ್ರೆಂಟ್ ಬಾರ್ಡರ್ಗಳು ಸಿಗುತ್ತೆ.
ಓ
ನೋಡ್ತಿರ್ಬೋದು, ಇದೆಲ್ಲ ದೊಡ್ಡ ದೊಡ್ಡ ಬಾರ್ಡರ್ ಬರುತ್ತೆ ನಿಮ್ಗೆ, ಯುನಿಕ್ ಆಗಿರುತ್ತೆ ನೋಡಿ ಈ ತರ.
ಹಾ ಹಾ
ಮತ್ತೆ ಈ ತರ ಲೈನ್ಸ್ ಬಾರ್ಡರ್ನು ಬರುತ್ತೆ. ಈ ತರ ನೀವು ಮ್ಯಾಂಗೋ ಟ್ರೆಡಿಷನಲ್ ಬಾರ್ಡರ್ ಕೂಡ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಅಲ್ಲಿ ಬರೋಂಥದ್ದೇ. ಪ್ರೈಸ್ ವೈಸಸ್ ಮಾತ್ರ ನಿಮ್ಗೆ ಸ್ಲಾಬ್ ಆಗುತ್ತೆ. ಏಟ್ ತೌಸಂಡ್ ಏಟ್ ಹಂಡ್ರೆಡ್ ಇಂದ ಟೆನ್ ತೌಸಂಡ್ ವರೆಗೂ ಬರುತ್ತೆ. ಇದಕ್ಕೆ ರಿಚ್ ಪಲ್ಲು ಇದೆ, ಲೈನ್ಸ್ ಪಲ್ಲು ಬರುತ್ತೆ.
ಹ್ಮ್
ಇದು traditional K C I C mango border ಬರುತ್ತೆ.
okay
ನಿಮ್ಗೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಅಲ್ಲಿ ಇಷ್ಟು colour combination, different different design ಸಿಗುತ್ತೆ. ನಿಮ್ಗೆ ಯಾವ ಸ್ಯಾರಿ ಬೇಕಾದ್ರೂ ತಡ ಮಾಡದೆ ಫೆಸ್ಟಿವಲ್ಗಾಗ್ಲಿ ಇಲ್ಲಾಂದ್ರೆ ಮದ್ವೆ ಫಂಕ್ಷನ್ಗಳು ಬರ್ತಾ ಇದೆಯಲ್ಲ, ಯಾವ್ದು ಬೇಕಾದ್ರೂ ಸ್ಯಾರಿ ಬೈ ಮಾಡ್ಬೋದು. ಸಿಂಗಲ್ ಸ್ಯಾರಿ ಕೂಡ ಕೊಡ್ತೀವಿ. ಸಿಂಗಲ್ ಸ್ಯಾರಿಗೆ ten percent extra, five percent G S T, parcel charge separate ಬೀಳುತ್ತಕ್ಕ.
Okay.
ಇದು ನೆಕ್ಸ್ಟ್ ವೆರೈಟಿ ಬರುತ್ತಕ್ಕ.
ಹ್ಮ್ ಹ್ಮ್
One forty gram, one sixty gram ಎಲ್ಲ ಬರುತ್ತೆ ನೋಡಿ.
ಹ್ಮ್ ಹ್ಮ್
ಇವೆಲ್ಲ ಒನ್ ಸಿಕ್ಸ್ಟಿ ಗ್ರಾಮ್ದು ಹೆವಿ. ಒಂದು ಸಿಲ್ವರ್ ಜರಿ, ಒಂದು ಗೋಲ್ಡ್ ಜರಿ ಬರುತ್ತೆ ಚೆಕ್ಸ್ ಅಲ್ಲೇ ನೋಡಿ.
ಹ್ಮ್ ಹ್ಮ್ ಸಕ್ಕದಾಗಿದೆ ಇದು.
ಇದು ಬಂದು ಲೈನ್ಸ್ ಚೆಕ್ಸ್ ಬರುತ್ತೆ. ಇದು ಸ್ಮಾಲ್ ಚೆಕ್ಸ್, ಇದು ಸ್ಮಾಲ್ ಚೆಕ್ಸ್, ಸ್ಮಾಲ್ ಬಾರ್ಡರ್ ಬರುತ್ತೆ.
ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಹ್ಮ್ ಹ್ಮ್ ಹಾ ಹಾ
ಅದು ಬಿಗ್ ಚೆಕ್ಸ್ ಬರುತ್ತೆ. ಇದ್ರೆಲ್ಲ one forty gram, one sixty gram ಅಲ್ಲಿ ಬರುವಂತದ್ದು. ವೆಯ್ಟ್ ಎಲ್ಲ ನಿಮ್ಗೆ ಹೇಳ್ತಿರೋದು ಗ್ರಾಮು. ಮತ್ತೆ ರಿಚ್ ಪಲ್ಲು ಬರುತ್ತಕ್ಕ ಇದ್ರಲ್ಲಿ. ಇಷ್ಟು ಕಲರ್ ಕಾಂಬಿನೇಷನ್, ಡಿಸೈನ್ಸ್ ಇದೆ. ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಚೆಕ್ಸ್ ಸಿಗುತ್ತೆ.
ಹ್ಮ್ ಹ್ಮ್
ಇದು ಪ್ರೈಸ್ ಬೇಸಿಸ್ ಬಂದು ನಿಮ್ಗೆ ಹನ್ನೊಂದು ಸಾವಿರದ ಎಂಟುನೂರು ರೂಪಾಯಿಂದ ಹಿಡಿದು ಹದಿಮೂರುವರೆ ಸಾವಿರದವರೆಗೂ ಬರುತ್ತಕ್ಕ.
ಹ್ಮ್ ಓಕೆ, ಹದಿಮೂರು.
ಗ್ರಾಮ್ ಮೇಲೆ ಡಿಪೆಂಡ್ ಇವೆಲ್ಲ. ಕಾಂಬಿನೇಷನ್ ಅಷ್ಟೇ ನೀವು ನೋಡ್ಬೋದು. ಬಾಟ್ಲ್ ಗ್ರೀನ್ಗೆ ಸ್ಕೈ ಬ್ಲೂ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಒಳ್ಳೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್, ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಕೂಡ ನಿಮ್ಗೆ ಈ ತರ ಕಾಂಟ್ರಾಸ್ಟ್ ಬ್ಲೌಸು.
ಹ್ಮ್ ಹ್ಮ್
ಒಳಗಡೆನೂ ಅಷ್ಟೇ ನೋಡಿ, ಇಷ್ಟೇ ಪ್ಲೈನ್ ಬಿಟ್ಟಿರೋದು ಚೆಕ್ಸ್ ಅಲ್ಲಿ.
ಓಕೆ.
ಇಲ್ಲಿಂದಾನೇ ನಿಮ್ಗೆ ಡಿಸೈನ್ ಸ್ಟಾರ್ಟ್ ಆಗುತ್ತೆ. ಎಂಟೈರ್ ಸ್ಯಾರಿ ಫುಲ್ಲು ನಿಮ್ಗೆ ಚೆಕ್ಸ್ ಬರುತ್ತೆ. ಯುನಿಕ್ ಆಗಿರುತ್ತೆ.
ಇದೆಲ್ಲ ಆಕ್ಚುಲಿ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಸಕ್ಕದಾಗಿ ಕಾಣಿಸುತ್ತೆ, ತುಂಬಾ ರಿಚ್ ಆಗಿ ಕಾಣಿಸುತ್ತೆ, ಎಲಿಗೆಂಟ್ ಆಗಿ ಕಾಣಿಸುತ್ತೆ.
ಟೋಟಲಿ ಡಿಫ್ರೆಂಟ್ ಐಟಮ್ ಅಕ್ಕ ಇದೆಲ್ಲ.
ಮತ್ತೆ ಇದು ಫಿನಿಶಿಂಗ್ ಏನಿದೆ ಇದು ಎಸ್ಪೆಷಲಿ ಆ ಒಂಥರ ಈ ಸ್ಯಾಟಿನ್ಗೆ ಗ್ಲಾಸಿನೆಸ್ ಬರುತ್ತೆ ನೋಡಿ, ಆ ತರ ಗ್ಲಾಸಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಪ್ರೈಸ್ ರೇಂಜ್
ಪ್ರೈಸ್ ರೇಂಜ್ ಬಂದು ನಿಮ್ಗೆ ಹನ್ನೊಂದು ಹನ್ನೊಂದು ಎಂಟುನೂರು ಹನ್ನೊಂದು ಸಾವಿರದ ಎಂಟುನೂರು ರೂಪಾಯಿಂದ ಹದಿನಾಲ್ಕು ವರೆಗೂ ಬರುತ್ತಕ್ಕ.
ಹದಿನಾಲ್ಕು.
ಹದಿಮೂರುವರೆ ಹದಿನಾಲ್ಕವರೆಗೂ ಬರುತ್ತೆ. ಇನ್ನು ದೊಡ್ಡ ಬಾರ್ಡ್ರು ಬರುತ್ತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ರೆ ನಾನು ಹಾಕ್ತೀನಿ.
ಓಕೆ
ಈ ವಿಡಿಯೋದಲ್ಲಿ ಇಷ್ಟು ಕಲರ್ ಕಾಂಬಿನೇಷನ್, ಇಷ್ಟು ಕಲೆಕ್ಷನ್ ಇದೆ
ಓಕೆ ನೆಕ್ಸ್ಟ್ ಶ್ವೇತಾ.
ಅಕ್ಕ. ಇದೆಲ್ಲ ತ್ರೀ ಡಿ.
ಹ್ಮ್ ಹ್ಮ್
ತ್ರೀ ಡಿ ಅಲ್ಲಿ ನಿಮ್ಗೆ ಒನ್ ಸಿಕ್ಸ್ಟಿ ಗ್ರಾಮ್ದು, ಇದ್ರಲ್ಲಿ ಒನ್ ಟ್ವೆಂಟಿದು ಬರುತ್ತೆ. ತುಂಬಾ ಜನ ಪ್ರೈಸ್ ವೈಸಸ್ಸೇ ಕನ್ಫ್ಯೂಸ್ ಆಗ್ತಾರೆ, ನಮ್ಗೆ ಹತ್ತುವರೆ ಹನ್ನೊಂದಕ್ಕೆಲ್ಲ ಸಿಗುತ್ತೆ ಅಂತ. ಆದ್ರೆ ಗ್ರಾಮ್ ನೋಡಲ್ಲ.
ಹೌದು ಹೌದು ಹೌದು.
ಓಕೆ, ಇದೆಲ್ಲ ಒನ್ ಸಿಕ್ಸ್ಟಿ ಗ್ರಾಮ್ ಅಲ್ಲಿ ಬರುವಂತದ್ದು. ನಿಮ್ಗೆ ಈ ತರ ತ್ರೀ ಡಿ ಅಲ್ಲಿ ಬರುತ್ತೆ, ಲೈನ್ಸ್ ಬರುತ್ತೆ, ಮತ್ತೆ ಆ ತರ ಮ್ಯಾಂಗೋ ಡಿಸೈನ್ ಅಲ್ಲೂ ಬರುತ್ತೆ ನೋಡಿ. ಈ ತರ ಸಿಗುತ್ತೆ.
ಹ್ಮ್ ಹ್ಮ್ ರುದ್ರಾಕ್ಷಿ ಡಿಸೈನ್ ಅಲ್ಲಿ ಬರುತ್ತೆ, ಎಲ್ಲ ಮ್ಯಾಂಗೋ ಡಿಸೈನ್ ಅಲ್ಲಿ ಬರುತ್ತೆ.
ಹ್ಮ್
ಇದೆಲ್ಲ three D.
three D one sixty gram gram ಮೇಲೆ ಬರುತ್ತಕ್ಕ. ಇದು ಹನ್ನೆರಡು ಎಂಟುನೂರಿಂದ ಹದಿಮೂರುವರೆಯಲ್ಲಿ ಬರುತ್ತೆ ಪ್ರೈಸು.
ಕಾಂಟ್ರಾಸ್ಟ್ ಬ್ಲೌಸ್ ಇಷ್ಟು ಡಿಸೈನ್ಸ್ ಸಿಗುತ್ತೆ. ಈ ತರ ಮ್ಯಾಂಗೋ ಡಿಸೈನು, ಇದು ರುದ್ರಾಕ್ಷಿ ಬಾರ್ಡ್ರು, ಈ ತರ ಲೈನ್ಸ್ ಬಾರ್ಡ್ರು, ಈ ತರ ಸಿಗುತ್ತೆ ಅನ್ನೋದಕ್ಕೆ ನಾನು ಇಷ್ಟು ವೆರೈಟೀಸ್ ಹಾಕಿದ್ದೀನಿ ನೋಡಿ.
ಹಾ ಹಾ
ಈ ತರ ಒಂದು ಸ್ಪೆಷಲ್, ಇದು ಗ್ರಾಮ್ ಕಮ್ಮಿ ಇದು.
ಹ್ಮ್ ಹ್ಮ್ ಓಕೆ,
ಇದೆಲ್ಲ ನಿಮಗೆ ಒನ್ ಟ್ವೆಂಟಿ ಗ್ರಾಮಲ್ಲಿ ಬರುತ್ತೆ.
ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್.
ಹಾ, ಇದೆಲ್ಲ ನಿಮ್ಗೆ ಹನ್ನೊಂದುವರೆ ಆ ರೇಂಜಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಇದನ್ನು ನಾವು ಮಾಡಿಸ್ತಾ ಇದೀವಿ. ತುಂಬಾ ಜನ ಒನ್ ಟ್ವೆಂಟಿ ಗ್ರಾಮಲ್ಲಿ ಹತ್ತುವರೆ, ಹನ್ನೊಂದು, ಹನ್ನೊಂದುವರೆಗೆಲ್ಲ ಸಿಗುತ್ತೆ ಅಂತಾರಲ್ಲ, ಆ ಒಂದು ಕಾರಣಕ್ಕೆ ನಾವು ಇದು ನೆಕ್ಸ್ಟ್ ಒನ್ ಟ್ವೆಂಟಿ ಗ್ರಾಮಲ್ಲಿ ಮಾಡಿಸ್ತಾ ಇದೀವಿ ಅಕ್ಕ.
ಆ ಕಾನ್ಸೆಪ್ಟ್. ಹಾ, ಓಕೆ
ಇದು ಬರೀ ಸ್ಯಾಂಪಲ್ಸ್ ಬಂದಿದೆ, ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಸಿಗುತ್ತೆ ಅಕ್ಕ.
ಓಕೆ ಅಮ್ಮ. ಸೊ ಪ್ರೈಸ್ ರೇಂಜ್ ಸ್ಟಾರ್ಟಿಂಗ್ ಶುರು ಆಗೋದು?
ಇದೆಲ್ಲ ನಿಮ್ ನಿಮ್ಗೆ ಒನ್ ಟ್ವೆಂಟಿ ಗ್ರಾಮಲ್ಲಿ ಬೇಕಂದ್ರೆ ಹತ್ತು ಎಂಟುನೂರು, ಹನ್ನೊಂದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಒನ್ ಸಿಕ್ಸ್ಟಿ ಗ್ರಾಮಲ್ಲಿ ಬೇಕಂದ್ರೆ ಹದಿಮೂರುವರೆವರೆಗೂ, ಹದಿನಾಲ್ಕುವರೆಗೂ ಬರುತ್ತೆ ನೋಡಿ.
ಓಕೆ ಅಮ್ಮ.
ಇದು one forty gram half and half.
ಹ್ಮ್ ಹ್ಮ್
ಇದು ನೆಕ್ಸ್ಟ್ ಡಿಸೈನ್ಸ್ ಬರ್ತಾ ಇದೆ. ಈ ಡಿಸೈನ್ಸ್ ಸಿಗುತ್ತೆ ಅಕ್ಕ. ಇದರಲ್ಲೂ ನೋಡಿ ಈ ತರ ಕಾಂಬಿನೇಷನ್ ಸಿಗುತ್ತೆ ನಿಮ್ಗೆ. ಈ ತರ ಒಂದ್ ಡಿಸೈನ್ ಇದೆ ನೋಡಿ.
ಓಕೆ, ಹಾ ಹಾ
ಈ ತರ ಹಾಫ್ ಅಂಡ್ ಹಾಫ್ ಬ್ರೊಕೆಡ್ ಅಲ್ಲಿ ಬೇಕು ಅಂತ ಅಂದ್ರೆ ನೋಡಿ, ಇದೆಲ್ಲ ಹದಿಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಹ್ಮ್ ಹ್ಮ್
ಈ ತರ ಚೆಕ್ಸ್ ಆಫ್ ಮತ್ತೆ ಬ್ರೊಕೆಡ್ ಆಫ್ ಮತ್ತೆ ಮೇಲೆ ಕೆಳಗಡೆ ಒಂದು ಕಾಂಟ್ರಾಸ್ಟ್ ಬಾರ್ಡರ್ ಡಿಫ್ರೆಂಟ್ ಆಗುತ್ತೆ ನಿಮ್ಗೆ.
ಕಾಂಟ್ರಾಸ್ಟ್. ಹಾ ಹ್ಮ್ ಹ್ಮ್ ಓಕೆ
ಇಲ್ಲಿ ಪಿಂಕ್ ಕೊಟ್ಟಿದೀವಿ, ಅಲ್ಲಿ ಬಾಟ್ಲ್ ಗ್ರೀನ್, ಆ ತರ ಕಾಂಬಿನೇಷನ್ ಬಂದಾಗ ಡಿಫ್ರೆನ್ಸ್ ಬರುತ್ತೆ. ಇದರಲ್ಲೂ ಕೂಡ ನೀವು ಸಿಂಗಲ್ ಸ್ಯಾರಿ ಬೇಕಾದ್ರೆ ಸಿಂಗಲ್ ಸ್ಯಾರಿನೂ ತಗೋಬಹುದು. ಈ ತರ ಡಿಸೈನ್ ಸಿಗುತ್ತೆ ಅನ್ನೋದಕ್ಕೆ ತೋರಿಸ್ತಾ ಇದೀನಿ ಅಕ್ಕ.
ಓಕೆ ಓಕೆ
ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ಅಕ್ಕ. ಇದೆಲ್ಲ ಒನ್ ಟ್ವೆಂಟಿ ಗ್ರಾಮಲ್ಲಿ ಲೈನ್ಸು ಮತ್ತೆ ಒನ್ ಫಾರ್ಟಿ ಗ್ರಾಮಲ್ಲಿ ಈ ತರ ಚೆಕ್ಸು, ಲೈನ್ಸ್ ಅಲ್ಲೇನೆ checks, border, big border, small border ಎಲ್ಲ ಬರುತ್ತೆ ನೋಡಿ.
ಹ್ಮ್ cheques. ಹಾ, ಹ್ಮ್ ಹ್ಮ್
ಈ ತರ ತ್ರೀ ಡಿ ಕಾಂಬಿನೇಷನ್ ಅಲ್ಲೂ ಸಿಗುತ್ತೆ ಲೈನ್ಸ್ ಅಲ್ಲಿ.
ಹ್ಮ್ ಹ್ಮ್
ಇದೆಲ್ಲ ಒನ್ ಫಾರ್ಟಿ ಗ್ರಾಮಲ್ಲಿ ಬರುವಂತದ್ದು.
ಇದೆಲ್ಲ ಆಲ್ಮೋಸ್ಟ್ ಸ್ಟ್ರೈಪ್ಸ್ ಅಲ್ಲೇ ಇರುತ್ತೆ.
ಹಾ, ಇದೆಲ್ಲ ಸ್ಟ್ರೈಪ್ಸ್ ಮತ್ತೆ ನಿಮ್ಗೆ ಮೇಲ್ಗಡೆ ಸಿಂಗಲ್ ಕಲರ್ ಬಾರ್ಡರ್ ಬರುತ್ತೆ, ಕೆಳಗಡೆ ಬಂದು ಕಾಂಟ್ರಾಸ್ಟ್ ಬಾರ್ಡರ್, ಡಬಲ್ ಬಾರ್ಡರ್ ಬರುತ್ತೆ.
ಓಕೆ
ಡಿಫ್ರೆಂಟ್ ಆಗಿರುತ್ತೆ ಲೈನ್ಸ್, ಸ್ಯಾರಿ ಫುಲ್ ಲೈನ್ಸ್.
ಓಕೆ
ಪಲ್ಲು ಬಂದು ನಿಮ್ಗೆ ಈ ತರ ಕಾಂಟ್ರಾಸ್ಟ್ ಲೈನ್ಸ್ ಪಲ್ಲು, ಬ್ಲೌಸ್ ಬಂದು ಈ ತರ ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್ ಹ್ಮ್ ಓಕೆ
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡಿ.
ಓಕೆ
ಈ ತರ ಡಿಫ್ರೆಂಟ್ ಡಿಸೈನ್ಸ್ ಅಂದ್ರೆ ಈ ತರ ಲೈನ್ಸ್ ಅಲ್ಲಿ ದೊಡ್ಡ ಲೈನ್ಸ್ ಬರುತ್ತೆ.
ಓಕೆ,
ಇದನ್ನು ಒನ್ ಫಾರ್ಟಿ ಗ್ರಾಮ್ ಅಲ್ಲೇ ಈ ತರ ಬರುತ್ತೆ ಎಲ್ಲ.
ಇದು ಕೂಡ ಸ್ಟ್ರೈಪ್ಸ್ ಅಲ್ಲೇ ಡಿಫ್ರೆಂಟ್ ಸ್ಟ್ರೈಪ್.
ಹ್ಮ್ ಹೌದಕ್ಕ. ಇದೆಲ್ಲ ಪ್ರೈಸ್ ವೈಸಸ್ ಬಂದು ನಿಮ್ಗೆ ಹನ್ನೊಂದು ಸಾವಿರದ ಇನ್ನೂರು ರೂಪಾಯಿಂದ ಹನ್ನೆರಡು ಎಂಟುನೂರವರೆಗೂ ಬರುತ್ತಕ್ಕ. ಇದು ಟೋಟಲಿ ಡಿಫ್ರೆಂಟ್ ಡಿಸೈನ್ಸ್ ನೋಡ್ತಾ ಇರ್ಬೋದು.
ಓಕೆ
ಈ ತರ ಒಂದು ಪ್ಯಾಟರ್ನ್ ಬರುತ್ತೆ ನಿಮ್ಗೆ, ಈ ತರ ಒಂದು ಪ್ಯಾಟರ್ನ್ ಬರುತ್ತೆ ನೋಡಿ.
ಹ್ಮ್ ಹ್ಮ್
ಈ ತರ ತ್ರೀ ಡಿ ಅಲ್ಲೇನೆ ಇದೆಲ್ಲ ಒನ್ ಟ್ವೆಂಟಿ ಒನ್ ಫಾರ್ಟಿ ಗ್ರಾಮಲ್ಲಿ ಬರೋವಂಥದ್ದು. ಇದೆಲ್ಲ ಟೋಟಲಿ ಯುನಿಕ್ ಯುನಿಕ್ ಪೀಸಸ್ ಇದೆಲ್ಲ.
ಹ್ಮ್ ಹ್ಮ್
ನಿಮ್ಗೆ ಯಾವ್ದು ಇಷ್ಟ ಆಗಿದ್ರು ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಒಂದು ಮೆಸೇಜ್ ಮಾಡಿ, ಈ ತರ ಸ್ಯಾರೀಸ್ ಬೇಕಿತ್ತು ಅಂತ ಸ್ಕ್ರೀನ್ ಶಾಟ್ ತೆಗ್ದು ಕಳ್ಸಿಕೊಟ್ರೆ ನಾನು ಅವ್ರನ್ನ ಅಟೆಂಡ್ ಮಾಡ್ತೀನಿ ಅಕ್ಕ.
ಹಾ
ವಾಟ್ಸಪ್ ಕಾಲ್ ಕೂಡ ಇದೆ, ವಿಡಿಯೋ ಕಾಲ್ ಕೂಡ ಇದೆ ನೋಡಿ. ಇದು ಡಿಫ್ರೆನ್ಸ್ ಆಗಿದೆ, ಲೈನ್ಸ್ ವಿತ್ ಚೆಕ್ಸ್ ಬರುತ್ತೆ. ಇಲ್ಲಿ ಸೆಲ್ಫ್ ಎಂಬೋಸ್ ಕಾಣಿಸುತ್ತೆ, ಅದು ಝೂಮ್ ಮಾಡಿದಾಗ ನಿಮಗೆ ಗೊತ್ತಾಗ್ಬೋದು, ಲೈವ್ ಅಲ್ಲಿ ನೋಡಿದ್ರೆ ಕಾಣಿಸುತ್ತೆ.
ಹ್ಮ್ ಹ್ಮ್ ಹೌದು, ನಮ್ಗೆ ಇಲ್ಲಿ ನೀಟಾಗಿ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗತ್ತೆ ನೋಡಿ ಇಲ್ಲಿ.
ಒಂದು ಪ್ಲೈನು ಮತ್ತೆ ಒಂದು ಸೆಲ್ಫ್ ಎಂಬೋಸ್ ಬರುತ್ತೆ.
ಹೌದು,
ಟೋಟಲಿ ಡಿಫ್ರೆಂಟ್ ಮೆಟೀರಿಯಲ್ ಅಲ್ಲಿ ನಿಮ್ಗೆ ಮಾಡ್ಸಿರೋದು ಇದು.
ಓಕೆ, ಇದೊಂದು ಓಪನ್ ಮಾಡಿ ಹಾಗೆ.
ಪಲ್ಲು ರಿಚ್ ಪಲ್ಲು ಅಕ್ಕ ಇದಕ್ಕೆ ನೋಡಿ. ಇದೊಂದು ನಿಮ್ಗೆ ಟರ್ನಿಂಗ್ ಬಾರ್ಡರ್ ಬರುತ್ತೆ, ಡಬಲ್ ಸೈಡ್ ಒಂದೇ ಸೈಜ್ ಬಾರ್ಡರ್ ಬರುತ್ತೆ ನಿಮ್ಗೆ.
ಓಕೆ
ಟರ್ನಿಂಗ್ ಬಾರ್ಡರ್ ಅಂತಾರೆ ಇದಕ್ಕೆ. ಈ ಕಾಂಜೀವರಂ ಅಲ್ಲೆಲ್ಲ ಬರುತ್ತಲ್ವಾ, ಅದೇ ತರನೇ ಮೈಸೂರು ಸಿಲ್ಕ್ ಅಲ್ಲಿ ನಿಮ್ಗೆ ಈ ತರ ಟರ್ನಿಂಗ್ ಬಾರ್ಡರ್ ಮಾಡಿಸಿರೋದು.
ಹ್ಮ್ ಹ್ಮ್ ಟರ್ನಿಂಗ್ ಬಾರ್ಡರ್
ಕಲರ್ ಕಾಂಬಿನೇಷನ್ ಎಲ್ಲ ನಿಮ್ಗೆ ರೇಷ್ಮೆ ಸೀರೆ ಏನ್ ಬರುತ್ತೆ ಅದೇ ಕಾಂಬಿನೇಷನ್ ಮಾಡಿಸಿದೆ.
ಎಕ್ಸಲೆಂಟ್ ಆಗಿದೆ.
ನಮ್ದೆಲ್ಲ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸಿಗುತ್ತೆ ಮೇಡಮ್.
ಇದು ಹನ್ನೆರಡು ಎಂಟುನೂರವರೆಗೂ ಸಿಗುತ್ತೆ. ಸೊ ಈಗ ಏನ್ ಹೇಳ್ತಿದ್ದಾರೆ ಎಲ್ಲವೂ ಕೂಡ ಸ್ನೇಹಿತರೆ ಹೋಲ್ಸೇಲ್ ಪ್ರೈಸ್ ಪ್ರೈಸ್ ಆಗಿರುತ್ತೆ. ಪ್ಲಸ್ ಫೈವ್ ಪರ್ಸೆಂಟ್ ಎಕ್ಸ್ಟ್ರಾ ಇರುತ್ತೆ. ಅದಲ್ಲದೆ ಟೆನ್ ಪರ್ಸೆಂಟ್ ಹೋಲ್ಸ್ ರಿಟೇಲ್ಗಾದ್ರೆ ಟೆನ್ ಪರ್ಸೆಂಟ್ ಜಾಸ್ತಿ ಇರುತ್ತೆ ಪ್ರೈಸ್ ರೇಂಜ್ ಅಲ್ಲಿ.
ಎಷ್ಟೇ ವರ್ಕ್ ನಾಲ್ಕು ಮೂರು ಸೀರೆ ಎಮ್ ನಂಬರ್ ಎಷ್ಟು ವರ್ಕ್ ಬ್ಲೌಸ್ ಎಷ್ಟೇ ವರ್ಕ್ ಹೇಳಿ ಇದು ಎಮ್ ನಂಬರ್ ಮೂರು ಸೀರೆ ತ್ರೀ
ಸೊ ಇಷ್ಟು ವೈಡ್ ವೆರೈಟೀಸ್ ಆಫ್ ಕಲರ್ಸ್ ಇದೆ. ನೆಕ್ಸ್ಟ್ ಇನ್ನೊಂದು ಪ್ಯಾಟರ್ನ್ ತೋರಿಸ್ತೀವಿ ನೋಡಿ, ಅದು ಕೂಡ ಎಕ್ಸಲೆಂಟ್ ಆಗಿದೆ. ನೆಕ್ಸ್ಟ್ ನೆಕ್ಸ್ಟ್ ಶ್ವೇತಾ.
ಅಕ್ಕ, ಇದೆಲ್ಲ ನಿಮಗೆ ಒನ್ ಫಾರ್ಟಿ ಗ್ರಾಮು ಬರುವಂಥ ವೆರೈಟಿ.
ಹ್ಮ್ ಹ್ಮ್
ಚೆಕ್ಸಲ್ಲೇ ನಿಮಗೆ three D design, Bentex border.
Okay ಹ್ಮ್ ಹ್ಮ್ okay
ಇದೊಂದು ನೀವು ತ್ರೀ ಡಿ ಡಿಸೈನ್ ಇದು ಒಂದು ಓಪನ್ ಮಾಡ್ತೀನಿ ನೋಡಿ, ಈ ಥರ ಬರುತ್ತೆ sari full three D colour, checks ಮತ್ತೆ ಡಿಫ್ರೆನ್ಸ್ ಲೈನ್ಸ್ ಬರುತ್ತೆ ನೋಡಿ ಇದು.
three colour three D ನಲ್ಲಿ ತ್ರೀ ಸಿಮಿಟ್ರಿಕಲ್ ಪ್ಯಾಟರ್ನ್ಸ್ ಬರುತ್ತೆ. ಇಲ್ಲಿ ಜಿಗ್ಜಾಗ್ ಪ್ಯಾಟರ್ನ್ಸ್ ಇದೆ, ಇಲ್ಲಿ ಚೆಕ್ಡ್ ಪ್ಯಾಟರ್ನ್ ಇದೆ. ಅಂದ್ರೆ ಸಿಂಗಲ್ ಸಿಂಗಲ್ ಮಧ್ಯದಲ್ಲಿ ಚೆಕ್ಸ್ ಚೆಕ್ಸ್ ತರ ಬರುತ್ತೆ. ಇದು ಬಂದು ಇಲ್ಲಿ checked, completely checked pattern. Three three D ನಲ್ಲಿ ತ್ರೀ ಡಿಫ್ರೆಂಟ್ ಪ್ಯಾಟರ್ನ್ಸ್.
ಇದು ಬಂದು ಪಲ್ಲು ಬಂದು ರಿಚ್ ಪಲ್ಲು ಬರುತ್ತಕ್ಕ.
ಹಾ
ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟು.
ಹಾ ಹಾ
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡಿ. ಈ ತರ ಒಂದು ಡಿಸೈನ್ ಇದೆ.
ಹ್ಮ್ ಹ್ಮ್
ಇದರಲ್ಲೂ ಅಷ್ಟೇ, ಇದು ನಿಮಗೆ ಬೆಂಟೆಕ್ಸ್ ಬಾರ್ಡ್ರು, ನಿಮಗೆ ತ್ರೀ ಡಿ ಕಲರ್ಸ್ ಅಲ್ಲೇ Bentex border with checks ಬರುತ್ತೆ.
ಹ್ಮ್ ಹ್ಮ್ three D colours ಅಲ್ಲಿ Bentex border. okay ಹ್ಮ್ ಹ್ಮ್ ಹ್ಮ್
ಮುಂಚೆ ಎಲ್ಲ ಪ್ಲೈನ್ ತೋರ್ಸಿದ್ನಲ್ಲ, ಇದು ಚೆಕ್ಸ್, ಬಾಡಿ ಫುಲ್ಲು ಚೆಕ್ಸ್ ಬಂದ್ರೆ ನಿಮ್ಗೆ ಸ್ಮಾಲ್ ಬಾರ್ಡರ್ ಬಂದು ಬ್ಲೂ ಬರುತ್ತೆ.
ಓಕೆ
ಬೆಂಟೆಕ್ಸ್ ನಿಮ್ಗೆ ಮ್ಯಾಂಗೋ ಬಾರ್ಡರ್ ಬರುತ್ತೆ, ಕೆಳಗಡೆ ಮೇಲೆ ಒಂದೇ ಸೈಜ್ ಬಾರ್ಡರ್. ಪಲ್ಲು ಬಂದು ನಿಮ್ಗೆ ರಿಚ್ ಪಲ್ಲು, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಸಿಂಗಲ್ ಕಲರ್ ಅಕ್ಕ.
ಓಕೆ, ಏನ್ ಪ್ರೈಸ್ ಇದೆ ಇದು?
ಇದೆಲ್ಲ ಪ್ರೈಸ್ ಬಂದು ನಿಮ್ಗೆ ಹನ್ನೆರಡೂವರೆಯಿಂದ ಸ್ಟಾರ್ಟ್ ಆದ್ರೆ ಹದಿನಾಲ್ಕು ಸಾವಿರದ ಆರ್ನೂರು ರೂಪಾಯಿವರೆಗೂ ಬರುತ್ತೆ.
ಸೊ ಇದೆಲ್ಲ ವೇರ್ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಾಂಗ್ ಟರ್ಮ್ ಡ್ಯೂರಬಿಲಿಟಿ ಇರತ್ತೆ.
ನೋಡಿ, ಈ ತರ ಒಂದ್ ಬೆಂಟೆಕ್ಸ್ ಅಲ್ಲೊಂದು, ಈ ತರ ಒಂದ್ ಚೆಕ್ಸ್ ಅಲ್ಲಿ ಒಂದ್ ಬರುತ್ತೆ. ಇದು ಸ್ಯಾಂಪಲ್ ಬಂದಿರೋದಕ್ಕ.
ಹ್ಮ್ ಹ್ಮ್
ನಿಮ್ಗೆ ಡಿಸೈನ್ಸ್ ಕಲರ್ಸ್ ಎಲ್ಲ ನಿಮ್ಗೆ ನೆಕ್ಸ್ಟ್ ವೀಕ್ ಅಲ್ಲಿ ಪ್ರೊಡಕ್ಷನ್ ಬರುತ್ತೆ ನೋಡಿ. ಈ ತರ ಒಂದ್ ಡಿಸೈನ್ಸ್ ಇದೆ.
ಹ್ಮ್ ಹ್ಮ್
ಇದೆಲ್ಲ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ colour combination different different designs ಬೇಕಾದ್ರೆ ಸಿಗುತ್ತೆ ಅಕ್ಕ.
ಓಕೆ ಮಾ. ಸೊ ನೋಡಿದ್ರಿ ಅಲ್ವಾ ಸ್ನೇಹಿತರೆ? ಸೊ ಇನ್ ಕೇಸ್ ನೀವೇನ್ ನೀವೇನಾದ್ರೂ ಶಾಪಿಗೆ ಬಂದು ವಿಸಿಟ್ ಮಾಡಿ ಇಲ್ಲೇ ಬೈ ಮಾಡ್ಬೇಕು ಅಂದ್ರೂ ಕೂಡ ಬೈ ಮಾಡ್ಬೋದು. ಲೊಕೇಶನ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ತುಂಬಾನೇ ಈಸಿ ಬರೋದು ಕೂಡ. ಇವ್ರದ್ದು ಎರಡು ನಂಬರ್ ಇದೆ, ಎರಡು ನಂಬರ್ ಹಾಕಿರ್ತೀನಿ. ನೀವು ಕಾಲ್ ಮಾಡಿ ಎಬೋ ಟೆನ್ ಯಾವಾಗ ಬೇಕಾದ್ರೂ ನೀವು ಬರ್ಬೋದು. With in seven thirty eight ಒಳಗಡೆ ನೀವು ಬಂದು ಶಾಪ್ ಮಾಡ್ಕೊಂಡು ಹೋಗಿ, ಯಾಕಂದ್ರೆ ಆಮೇಲೆ ನಿಮಗೂ ಕೂಡ ಹೋಗ್ಲಿಕ್ಕೆ ಕಷ್ಟ ಆಗಬಾರ್ದು ಅಂತ ಹೇಳಿ. ಸೊ ಬ್ಯೂಟಿಫುಲ್ ಆಗಿ ಕಲೆಕ್ಷನ್ಸ್ ಇದೆ. ಇನ್ ಕೇಸ್ ಹೋಲ್ಸೇಲ್ಗೆ ಬೇಕು ಅಂದ್ರೂ ಕೂಡ ಹೋಲ್ಸೇಲ್ಗೂ ಬೈ ಮಾಡ್ಬೋದು, ರಿಟೇಲ್ಗೆ ಬೇಕು ಅಂದ್ರೂ ಕೂಡ ನೀವು ರಿಟೇಲ್ ಬೈ ಮಾಡ್ಬೋದು. ಹೋಲ್ಸೇಲ್ ಬೇಕು ಅಂತಂದ್ರೆ ಮನೆಗೆ ಒಂದು ಐದಾರು ಪೀಸ್ ಬೇಕು ಅಂದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಹಾಕೊಡ್ತಾರೆ. ಎಸ್, ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching. Bye. Thank you Shweta.
Thank you ಅಕ್ಕ.